ಜೀವನದಲ್ಲಿ ನೀವು ಯಾರನ್ನೂ ಕೂಡ ಅವಲಂಬಿತರಾಗಬೇಡಿ, ಆಗ ನಿಮ್ಮನ್ನು ಕುಗ್ಗಿಸಲು ಯಾರಿಂದಲೂ ಸಾಧ್ಯವಾಗದು. ನಿಮ್ಮ ಪ್ರೀತಿಯಾಗಲಿ ಮತ್ತು ಕೋಪವಾಗಲಿ ನೀವು ಇಷ್ಟಪಡುವವರೊಂದಿಗೆ ಮಾತ್ರ ಇರಲಿ. ಯಾಕೆಂದರೆ ಇವೆರಡು ಭಾವನೆಗಳು ಅರ್ಥವಾಗುವುದು ನಿಮ್ಮ ಪ್ರೀತಿ ಪಾತ್ರರಿಗೆ ಮಾತ್ರ. ಪ್ರೀತಿಯನ್ನು ದುರುಪಯೋಗ ಮಾಡುವವರು ಹೆಚ್ಚು, ಹಾಗಾಗಿ ಮಿತವಾಗಿರಿಸಿ. ಕೋಪವು ನಿಮ್ಮನ್ನು ತಪ್ಪಿತಸ್ಥರಾಗಿ ಮಾಡುವುದು, ಹಾಗಾಗಿ ಅದನ್ನು ಹತೋಟಿಯಲ್ಲಿಡಿ. ಭಯ ನಿಮ್ಮನ್ನು ಕುಗ್ಗಿಸುವುದು, ಹಾಗಾಗಿ ಅದನ್ನು ಎದುರಿಸಲು ಕಲಿಯಿರಿ. ಎಲ್ಲರ ಮುಂದೆ ಅತ್ತು ದುರ್ಬಲರೆಂದು ಕರೆಸಿಕೊಳ್ಳುವುದಕ್ಕಿಂತ ತಾಳ್ಮೆಯಿಂದ ಇದ್ದು ನಾಲ್ಕು ಗೋಡೆಗಳ ನಡುವೆ ನಿಮ್ಮ ನೋವನ್ನು ಕಣ್ಣೀರಿನಿಂದ ಹೊರಹಾಕುವುದೇ ಒಳಿತು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.